ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಿಜಯಾಂಬಿಕಾ ನಂದಿನಿ ಅಮ್ಮನ ಮುಖಾಮುಖಿ ಆಗೋದ್ರ ಜೊತೆಗೆ ಇಲ್ಲಿ ನಂದಿನಿ ಅಮ್ಮನ ಮೇಲೆ ವಿಜಯಾಂಬಿಕಾ ಮಾಡ್ತಿರೋ ದಾಳಿಗೆ ತಿರುಗೇಟನ್ನ ಕೊಡೋದಕ್ಕೆ ಅಲ್ಲಿಗೆ ಮಿನಿಸ್ಟರ್ ವೀರು ಅವರು, ಅಂದ್ರೆ ವಿಜಯಾಂಬಿಕಾ ತಮ್ಮ ನಂದಿನಿ ಅಮ್ಮನ ಯಜಮಾನರು ಎಂಟ್ರಿ ಕೊಡ್ತಾರೆ. ಏನಾಯಿತು, ಏನು ಕತೆ, ಇದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಜಯಾಂಬಿಕಾ ಕಾಂತ ಮತ್ತು ಅವರ ಗಂಡನ ಜೊತೆ ಸೇರಿಕೊಂಡು ನಂದಿನಿ ಅಮ್ಮ ಎಲ್ಲಿ ಅನ್ನೋದನ್ನ ಪತ್ತೆ ಹಚ್ಚೋಕೆ ಮುಂದಾಗಿದ್ದಾರೆ. ಈ ಕಡೆ ಕಾಂತ ಅವರ ಗಂಡ ತೆಗೆದುಕೊಂಡು ಬಂದಂಥ ಆ ಒಂದು ಫೋಟೋ ವಿಜಯಾಂಬಿಕನ ಬೆಚ್ಚಿ ಬೀಳಿಸಿದೆ. ಯಾಕಂದರೆ ಆ ಒಂದು ಫೋಟೋದಲ್ಲಿ ಪೃಥ್ವಿ, ಪದ್ದು ಹಾಗೆ ನಂದಿನಿಯಮ್ಮ ಮೂವರು ಕೂಡ ಇದ್ದಾರೆ. ಇದರಿಂದಾಗಿ ಪದ್ದು ಜೊತೆಗೆ ಇದ್ದಂಥ ನಂದಿನಿಯಮ್ಮನ ನೋಡದೆ ಇನ್ನೂ ಕೂಡ ಜೀವಂತವಾಗಿದ್ದಾಳೆ ಅನ್ನೋದು ವಿಜಯಾಂಬಿಕಾಗೆ ಗೊತ್ತಾಗಿದೆ. ಪೃಥ್ವಿ ಕೂಡ ರೆಡ್ ಹ್ಯಾಂಡಾಗಿ ಸಿಕ್ಕಿಬಿದ್ದಿದ್ದಾರೆ. ಇದನ್ನ ತಿಳಿದಂತಹ ವಿಜಯಾಂಬಿಕಾ ಯಾವುದೇ ರೀತಿಯ ಸುಳಿವನ್ನ ಕೂಡ ಕಾಂತಾಗೆ ಕೊಡದೆ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದರೆ ಈ ಕಾಂತ ಅವ್ರಿಗೆ ಒಂದು ಫೋಟೋದಲ್ಲಿ ಇರ್ತಕ್ಕಂಥವ್ರು ಯಾರು ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ಯಾಕಂದ್ರೆ ಒಂದೇ ಒಂದು ಫೋಟೋಗೆ ಲಕ್ಷ ಲಕ್ಷ ದುಡ್ಡು ಸಿಗ್ತದೆ ಅಂದರೆ, ಹಾಗಿದ್ರೆ ಆ ಪದ್ದು ಜೊತೆ ಇರ್ತಕ್ಕಂಥ ಅವರಿಬ್ರು ಯಾರಿರ್ಬಹುದು? ಖಂಡಿತ ಅವರಿಬ್ರು ಅಂತ ಮುಖ್ಯ ವ್ಯಕ್ತಿಗಳ ಯಾರು ಅನ್ನೋದನ್ನ ತಿಳ್ಕೊಂಡಿದ್ರೆ ಲಕ್ಷ ಲಕ್ಷ ಪೀಕ್ಬೋದಿತ್ತಲ್ಲಪ್ಪ ಅಂತ ಹೇಳಿ ಕಾಂತವರು ಯೋಚನೆ ಮಾಡ್ತಾರೆ. ಆದರೂ ಕೂಡ ದುಡ್ಡಿನ ದುರಾಸೆ ಇದ್ರೂ ಕೂಡ ತುಂಬ ನಾಜೂಕಾಗಿ ಚುರುಕಾಗಿ ಇದ್ದಂತಹ ಕಾಂತ ಅವರು ತುಂಬಾ ನಾಜೂಕ್ತನದಲ್ಲಿ ಯೋಚನೆ ಮಾಡ್ತಾರೆ. ಚಿನ್ನದ ಮೊಟ್ಟೆ ಇಡು ಕೋಳಿ ಅನ್ ಮಾತ್ರಕ್ಕೆ ಒಮ್ಮೆಲೆ ಕೂದ್ಬಿಟ್ರೆ ನಿಜ ನಾನು ಅನ್ಯಾಯ ಆಗೋದು ನನಗೆ ತಾನೇ, ನಿಜಕ್ಕೂ ಕೂಡ ಒಮ್ಮೆಲೆ ನಾನು ಅಷ್ಟು ಬಾಕೊಳ್ಳೋಕೆ ಹೋಗೋದು ಸರಿ ಕಾಣಿಸುವುದಿಲ್ಲ ಅಂತ ಅರಿತಂತಹ ಕಾಂತ ಅವರು ಯಾರಿರ್ಬೋದು ಅನ್ನೋದನ್ನು ಮೊದಲು ತಿಳಿಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ವಿಜಯಾಂಬಿಕಾ ಅಂತದ್ದಾಗೆ ಅಲ್ಲಿಗೆ ಸುಬ್ಬು ಅವರ ಅಕ್ಕ ಬರ್ತಾರೆ. ಏನತ್ತೆ, ಏನು ವಿಜಯಾಂಬಿಕಾ ಅಂತೆಲ್ಲ ಮಾತಾಡ್ತಿದ್ರೆ? ವಿಜಯಾಂಬಿಕಾ ಅಂದರೆ ನಮ್ಮ ಶ್ರಾವಣಿ ಮೇಡಮ್ ಅವ್ರ ಅತ್ತೆ ಅಲ್ವಾ? ಅವ್ರು ಯಾಕೋ ಸ್ವಲ್ಪ ಸರಿ ಇಲ್ಲ, ಅವ್ರ ಬಗ್ಗೆ ನೀವ್ಯಾಕೆ ಮಾತಾಡ್ತಿದ್ರೆ? ಅವ್ರ ಜೊತೆ ಏನಾದರೂ ಲಿಂಕಿಂಕು ಏನಾದರೂ ಇಟ್ಕಿಟ್ಕೊಂಡಿದ್ರೆ ಅವ್ರು ಹೇಗೆ ಅಂತ ಪ್ರಶ್ನೆ ಮಾಡ್ತಾರೆ. ಅಯ್ಯೋ ಆ ರೀತಿ ಇಲ್ಲಪ್ಪ, ನನಗೆ ಯಾಕಪ್ಪ ಅಂಥವ್ರದ್ದೆಲ್ಲ ಲಿಂಕು, ನನ್ನ ಜೊತೆ ಅವ್ರು ಮಾತಾಡ್ತಾರೆ, ಸುಮ್ಮನೆ ಏನೇನೋ ಮಾತಾಡ್ತಿದ್ಯಾಪ್ಪ ನೀನು, ನಾನು ಸುಮ್ಮನೆ ಅವ್ರ ಮಗನ ಮದುವೆ ಆಯ್ತಂತಲ್ಲ ಆ ಒಂದು ವಿಷಯನ ನೆನಪು ಮಾಡ್ಕೋತಿದ್ದೆ ಅಷ್ಟೇ ಅಂತಾರೆ. ಅವ್ರ ಮಗನ ಮದುವೆ ಆದರೆ ನೀವ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಅಂತ ಹೇಳಿ ಸುಬ್ಬು ಅಕ್ಕ ಕೇಳಿದಾಗ, ಯಾಕೆ ಅಂದರೆ ಮದುವೆ ಆಗಿದೆ ಊಟಕ್ಕೆ ಕರೀಲಿಲ್ವಲ್ಲ ಅಂತ ಊಟದ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂದಾಗ, ನಿಮ್ಗೆ ಯಾವಾಗಲೂ ಕೂಡ ಊಟದ್ದೇ ಚಿಂತೆ ಅಲ್ವಾ ಅಂತ, ಬನ್ನಿ ತಿಳ್ಸಾಂಬಾರು ಅನ್ನ ಪಲ್ಯ ಮಾಡಿದ್ದೀನಿ, ಬಂದು ಊಟ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಸುಬ್ಬು ಅಕ್ಕ, ಅಯ್ಯೋ ಏನೇ ನೀನು, ನಾನು ನೋಡಿದ್ರೆ ಮೃಷ್ಟಾನ್ನ ಭೋಜನ ನೆನಪು ಮಾಡ್ಕೋತಿದ್ದೀನಿ, ಹಪ್ಳ, ಸುಣ್ಣಿಗೆ, ಉಪ್ಪಿನಕಾಯಿ, ಪಾಯಸ, ಅನ್ನ, ಸಾಂಬಾರು, ಬಾತು, ಅದು ಇದು ಬಿರಿಯಾನಿ, ಜೊತೆಗೆ ಪಿರಣಿ ಎಲ್ಲ ಕೂಡ ಇರುತ್ತೆ. ಅದನ್ನೆಲ್ಲ ನೆನಪು ಮಾಡ್ಕೋತಾ ಇದ್ದೀನಿ. ಅಂಥದ್ರಲ್ಲಿ ಬಂದ್ಬಿಟ್ಟು ತಿಳಿಸಾರನ್ನ ಹಪ್ಳ ಇದೆ ಬನ್ನಿ ಅತ್ತೆ ಅಂತ ಹೇಳ್ತಿದ್ಯಲ್ಲ ನೀನು, ಏನು ಅಂತ ಹೇಳ್ತಾರೆ ವಿಜಯಾಂಬಿಕಾ. ಅಯ್ಯೋ ಅತ್ತೆ, ಸುಮ್ಮನೆ ಬಂದು ಊಟ ಮಾಡಿ ಅಂದಾಗ ಸರಿ ಸರಿ ಆಯಿತು, ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಲ್ವಾ ಅಂತ ಹೇಳಿ ಕಾಂತವರು ಕೂಡ ಹೋಗ್ತಾರೆ. ಆದರೆ ಇಲ್ಲಿ ಸುಬ್ಬು ಅಕ್ಕನ ಅನುಮಾನ ಮತ್ತಷ್ಟು ದಟ್ಟವಾಗ್ತದೆ. ಇಲ್ಲ, ಇತ್ತೀಚೆಗೆ ಖಂಡಿತವಾಗ್ಲೂ ಅತ್ತೆ ಯಾವಾಗಲೂ ಫೋನಲ್ಲೇ ಇರ್ತಾರೆ, ವಿಜಯಾಂಬಿಕಾ ಅಂತ ಮಾತಾಡ್ತಾ ಇದ್ರು, ಕೇಳೋದಕ್ಕೆ ಮೃಷ್ಟಾನ ಅದು ಇದು ಅಂತ ಹೇಳಿದ್ರು. ಖಂಡಿತ ಏನೋ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ ಅನ್ಸುತ್ತೆ. ಮಾವ ಕೂಡ ಮನೆ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ, ಆದರೆ ಈಗ ಹೊರಗಡೆ ಹೋಗ್ತಿರ್ತಾರೆ. ಇವ್ರಿಗೇನೋ ಮಸಲತ್ತು ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಅದು ಏನು ಅನ್ನೋದನ್ನ ನಾನು ತಿಳಿದುಕೊಳ್ಳೇಬೇಕು ಅಂತ ಸುಬ್ಬು ಅಕ್ಕ ಅನ್ಕೋತಾರೆ. ತದನಂತರ ಇಲ್ಲಿ ನಂದಿನಿ ಅಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ಪೃಥ್ವಿ ಅವರು ಕಾಳಜಿ ಮಾಡ್ತಿದ್ದಾರೆ. ನಂದಿನಿ ಅಮ್ಮ, ನೀವು ಯಾಕೆ ಇಷ್ಟು ಅಸಡ್ಡೆ ಮಾಡ್ತಿದ್ರ, ನಿಜಕ್ಕೂ ಕೂಡ ಆರೋಗ್ಯವಾಗಿರಬೇಕು ನೀವು, ಈಗ ಚಳಿಗಾಲ ಬೇರೆ ಅಂತ ಹೇಳ್ತಿದ್ದಾರೆ. ಆ ವಿಜಯಾಂಬಿಕ ಮೊದಲೇ ಸರಿ ಇಲ್ಲ, ಏನಾದರೂ ಮಾಡಿಬಿಟ್ರೆ ನಿಮ್ಗೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಏನು ಮಾಡೋದು ಅಂದಾಗ, ವಿಜಯಾಂಬಿಕ ಇಷ್ಟು ದಿನ ನಂಗೆ ಮಾಡಬೇಕು ಅಂದಿದ್ರೆ ಯಾವತ್ತೂ ಮಾಡ್ತಿದ್ಲು, ಖಂಡಿತವಾಗ್ಲೂ ಅವಳು ಸಿಕ್ಕಿಲ್ಲ. ಒಂದು ಪಕ್ಷ ಅವಳು ನನಗೆ ಮಾಡೋಕೆ ಬಂದಿದ್ರು ಖಂಡಿತ ನನ್ನ ಜೀವ ಗಟ್ಟಿಯಾಗಿದೆ. ಆ ವಿಜಯಾಂಬಿಕಾ ಕಥೆಯನ್ನು ಮುಗಿಸೋದ ಹೊರತು ಯಾವುದೇ ಕಾರಣಕ್ಕೂ ನಾನು ಸಾಯೋದಿಲ್ಲ. ನನಗೂ ಕೂಡ ನನ್ನ ಮಗಳ ಜೊತೆ ಬದುಕಬೇಕು, ನನ್ನ ಗಂಡನ ಜೊತೆ ಇರಬೇಕು, ಅವರ ಪ್ರೀತಿಯನ್ನು ಪಡ್ಕೋಬೇಕು ಅನ್ನುವ ಆಸೆ ಇದೆ. ಆದರೆ ಅದೆಲ್ಲ ಸರಿ ಹೋಗಬೇಕು ಅಂದರೆ ಅವರ ಮನಸ್ಸಲ್ಲಿರ್ತಕ್ಕಂಥ ಅನುಮಾನ ಮೊದಲು ಹೋಗಬೇಕು, ಅದನ್ನೆಲ್ಲ ನಾವು ಮಾಡಬೇಕು, ಕರೆಕ್ಟಾಗಿ ಏನು ಮಾಡಬೇಕು ಅದನ್ನು ಮಾಡಿ ಆ ವಿಜಯಾಂಬಿಕಾ ಏನು ಅನ್ನೋದನ್ನು ಅವ್ರಿಗೆ ತೋರಿಸ್ಬೇಕು ಅಂತ ನಂದಿನಿ ಅಮ್ಮ ಹೇಳಿದಾಗ, ಹೌದು ವೀರು ತುಂಬ ಒಳ್ಳೆ ವ್ಯಕ್ತಿ, ಆದರೆ ಅವರ ಅಕ್ಕನ ಕುತಂತ್ರ ನಿಜವಾಗ್ಲೂ ವೀರುಗೆ ಅರ್ಥ ಆಗ್ತಿಲ್ಲ. ನಿಮ್ಮ ಮೇಲೆ ಅನುಮಾನ ಪಟ್ಟು ತನ್ನ ಬದುಕನ್ನೇ ಹಾಳು ಮಾಡ್ಕೊಂಡ್ಬಿಟ್ಟ, ಅವನಿಗೆ ಈ ಸತ್ಯ ಏನು ಅನ್ನೋದನ್ನು ಅರಿವು ಮಾಡಬೇಕು, ಇಲ್ಲ ಅಂದರೆ ವೀರು ಕಥೆಯನ್ನೇ ಮುಗಿಸ್ಬಿಡ್ತಾಳೆ ಆ ಕೇಡಿ ವಿಜಯಾಂಬಿಕಾ ಅಂತ ಪೃಥ್ವಿಯನ್ನ ಹೇಳ್ತಾರೆ. ತದನಂತರ ಇರಿ ನಾನು ಮೆಡಿಕಲ್ ಸ್ಟೋರ್ಗೆ ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತೀನಿ ಮೆಡಿಸಿನ್ ಅಂದಾಗ, ಬೇಡ ಬೇಡ, ನೀವು ಮೊದಲೇ ಹೋಗಿದ್ದೆ ಸಿಕ್ಕಾಕೊಂಡಿದ್ರಿ, ಮತ್ತೆ ಹೋಗಿ ಇನ್ನೇನು ಆಗೋದು ಬೇಡ, ನಾನು ಕಷಾಯ ತಗೋತೀನಿ, ನಾಳೆ ಪದ್ದುಗೆ ಹೇಳಿರ್ತೀನಿ ತೊಗೊಂಡು ಬರ್ತಾರೆ ಅಂದಾಗ, ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತಿರ್ತಾರೆ. ಬೇಡ ಅಂತಾನೆ ನಂದಿನಿ ಅಮ್ಮ ಹೇಳ್ತಿರ್ತಾರೆ. ಇದರ ನಡುವೆ ಇವರ ಮನೆಯನ್ನು ಹುಡ್ಕೊಂಡು ಬಂದೇ ಬಿಡ್ತಾರೆ ರೌಡಿಗಳು, ಬಾಗಿಲು ಬಡಿತಿದ್ದಾರೆ. ವಿಜಯಾಂಬಿಕಾ ಕಡೆಯವರೇ ಇರ್ಬೋದು ಅಂತ ಅನ್ಕೊಂಡಂತ ನಂದಿನಿಯಮ್ಮ ಪೃಥ್ವಿಯನ್ನ ಇಬ್ರು ಕೂಡ ಬಚ್ಚಿಟ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ನಂದಿನಿ ಅಮ್ಮನ ಬಚ್ಚಿಟ್ಟು ಪೃಥ್ವಿ ಅವರು ಮಂಕಿ ಕ್ಯಾಪ್ ಹಾಕೊಂಡಿದ್ದ ಡೋರನ್ನು ಒಂದು ದೊಣ್ಣೆ ಇಟ್ಕೊಂಡು ಓಪನ್ ಮಾಡ್ತಾರೆ. ನೋಡಿದ್ರೆ ಪಕ್ಕದ ಮನೆ ಡೋರ್ನ ಇವ್ರ ಮನೆ ಅಂತ ಅನ್ಕೊಂಡು ಬಡೀತಿದ್ದಾರೆ. ಒಳಗೆ ಯಾರು ಕಾಣಿಸ್ತಿಲ್ಲ, ಹೊರಗಡೆ ಬೀಗ ಹಾಕಿದ, ಮನೇಲಿ ಇಲ್ವೇನೋ ನಡೀರಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಹೇಗೋ ನಂದಿನಿಯಮ್ಮ ಮತ್ತು ಪೃಥ್ವಿ ಅವರು ಬಚಾವಾಗ್ತಾರೆ. ನಂತರ ಮನೆ ಮುಂದೆ ಒಂದು ಪಾಕೆಟ್ ಇರತ್ತೆ, ಲೆಟರ್ ಇರತ್ತೆ, ಅದನ್ನ ನೋಡಿದ್ದೆ ಗೊತ್ತಾಗುತ್ತೆ ಪದ್ದು ಅವರು ಮೆಡಿಸಿನ್ ತಂದಿಟ್ಟು ಇದನ್ನ ನಂದಿನಿ ಅಮ್ಮಂಗೆ ಕೊಡು ಪೃಥ್ವಿ ಅಂತ ಬರ್ದಿಟ್ಟಿರ್ತಾರೆ. ಎಂಥ ಒಳ್ಳೆಯ ಸ್ನೇಹಿತ ಪದ್ದು ಅಂತ ಅಂದ್ಕೊಂಡು ಪೃಥ್ವಿ ಅವರು ಮಾತ್ರೆಗಳನ್ನ ತಗೊಂಡು ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಸುಬ್ಬು ಮತ್ತು ಶ್ರಾವಣಿಯ ಪ್ರೀತಿ ದಿನೇ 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 ಜಾಸ್ತಿ ಆಗ್ತದೆ. ಈ ಕಡೆ ವಿಜಯಾಂಬಿಕಾ ನಂದಿನಿ ಅಮ್ಮ ಮತ್ತು ಪೃಥ್ವಿ ಅವರ ಮನೆ ಮೇಲೆ ಅಟ್ಯಾಕ್ ಮಾಡ್ಬೋದು ಅನ್ನೋ ಸುಳಿವು ಪದ್ದು ಅವ್ರಿಗೆ ಸಿಕ್ಕಿರುವುದರಿಂದಾಗಿ ನಂದಿನಿ ಅಮ್ಮ ಮತ್ತು ಪೃಥ್ವಿ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಮಗ ಸುಬ್ಬುಗೆ ಹೇಳಿದ್ದಾರೆ. ಸುಬ್ಬು ಕೂಡ ಅಲ್ಲಿ ವೀರು ಅವರು ಹೋಗಬೇಕಾಗಿರೋ ಕೆಲಸವನ್ನು ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಅಂತ ಕೂಡ ಅಪ್ಪಂಗೆ ತಿಳಿಸಿದ್ದಾರೆ. ಕೊನೆಗೂ ಆ ದಿನ ಬಂದಿದೆ. ಈ ಕಡೆ ಪೂಜೆ ಮಾಡಿದೆ, ಎಲ್ಲ ಹೋಗ್ತಿರೋ ಒಳ್ಳೆ ಕೆಲಸ ಎಲ್ಲ ಒಳ್ಳೇದಾಗಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ವೀರು ಅವರು ಕೂಡ ಆ ಒಂದು ರಾಂಪುರದ ಹತ್ರ ಮಕ್ಕಳಿಗೋಸ್ಕರ ಒಂದು ದೊಡ್ಡ ಸ್ಕೂಲನ್ನು ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದೇ ಒಂದು ಗುದ್ದಲಿ ಪೂಜೆಗೆ ಸುಬ್ಬು ಸಮೇತ ಅಲ್ಲಿಗೆ ಹೋಗಬೇಕಾಗಿದೆ. ಇದರ ನಡುವೆ ಶ್ರಾವಣಿ ಎಂದಿನಂತೆ ತನ್ನ ಪ್ರೀತಿಯ ಕರ್ಚೀಫಲ್ಲಿ ತನ್ನ ಪರ್ಫ್ಯೂಮನ್ನು ಹಾಕಿ ಸುಬ್ಬು ಕೈಗೆ ಕೊಟ್ಟು ಕಳಿಸ್ತಿದ್ದಾರೆ. ತದನಂತರ ಇಲ್ಲಿ ಸುಬ್ಬು ಹತ್ರ ಪದ್ದು ಅವರು ಬಂದಿದ್ದೆ, ಇಲ್ಲಿ ನಂದಿನಿ ಅಮ್ಮನ ಶಿಫ್ಟ್ ಮಾಡಬೇಕು, ಮರಿಬೇಡ, ಕರೆಕ್ಟ್ ಟೈಮ್ಗೆ ಬಾ ಮಗ್ನೆ ಅಂದಾಗ ಖಂಡಿತ ಅಪ್ಪ ನೀವು ಕಾಲ್ ಮಾಡಿ, ಅಲ್ಲಿ ಮುಗಿದ ತಕ್ಷಣ ನಾನೆಲ್ಲ ಲೊಕೇಶನ್ಗೆ ಬಂದ್ಬಿಡ್ತೀನಿ ಅಂತ ಸುಬ್ಬು ಕೂಡ ಹೇಳ್ತಾರೆ. ನಂದಿನಿ ಅಮ್ಮಂಗೆ ಯಾವುದೇ ರೀತಿ ತೊಂದರೆ ಆಗದೆ ಇಲ್ಲಿ ನಂದಿನಿ ಅಮ್ಮ ಪೃಥ್ವಿ ಅಣ್ಣನ ಇಬ್ಬರನ್ನ ಕೂಡ ನಾನು ತುಂಬ ಹುಷಾರಾಗಿ ಶಿಫ್ಟ್ ಮಾಡಬೇಕು, ಆ ರೀತಿ ಆಶೀರ್ವಾದ ಮಾಡುತ್ತಾನೆ ಅಂತ ದೇವ್ರ ಹತ್ರ ಪದ್ದು ಅವರು ಕೂಡ ಕೇಳ್ಕೊತಾರೆ. ಈ ಕಡೆ ಆಲ್ರೆಡಿ ವಿಜಯಾಂಬಿಕಾ ಅದೇ ಊರಿಗೆ ರೌಡಿಗಳ ಜೊತೆ ಬಂದಿಲ್ದಿದ್ದಾಗಿದೆ. ರೋಡಲ್ಲಿ ಫೋಟೋವನ್ನು ತೋರಿಸಿ ಇವನ್ನ ನೋಡಿದಿರಾ ನೋಡಿದಿರಾ ಅಂತ ವಿಚಾರ ಮಾಡ್ತಿದ್ದಾರೆ. ನಂದಿನಿ ಅಮ್ಮನೇ ಮಾಸ್ಕ್ ಹಾಕೊಂಡು ಅದೇ ದಾರಿಲಿ ಹೋಗ್ಬೇಕಿದ್ರೆ ನಂದಿನಿ ಅಮ್ಮನ ಹತ್ರನೇ ನಂದಿನಿ ಅವರ ಫೋಟೋ ತೋರಿಸಿ ಇವ್ರು ನೋಡಿದ್ದೀನಿ ಅಂದಾಗ ನಂದಿನಿ ಅವರು ಇಲ್ಲ ಅಂತಾರೆ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದೆ ಪದ್ವಣ ವಿಜಯಾಂಬಿಕಾ ನಮ್ಮನ್ನ ಹುಡುಕ್ತಿದ್ದಾಳೆ, ಮೊದಲು ಇಲ್ಲಿಂದ ಹೋಗಬೇಕು ಅಂತ ಹೇಳಿ ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡಿದ್ದೆ ಇಬ್ರು ಕೂಡ ಮನೆ ಬಿಟ್ಟು ಹೋಗ್ತಿದ್ದಾರೆ. ಅದೇ ಒಂದು ದಾರಿಯಲ್ಲಿ ಹೋಗ್ತಿದ್ದಾರೆ. ಈ ಕಡೆ ವಿಜಯಾಂಬಿಕಾ ರೌಡಿಗಳು ಎಲ್ಲ ಕಡೆಯಿಂದನೂ ಅಡ್ಡಲಾಗ್ತಿದ್ದಾರೆ. ಅವರನ್ನ ನಿಲ್ಲಿಸಿ ನಿಲ್ಲಿಸಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ನಂದಿನಿಯಮ್ಮ ಪೃಥ್ವಿ ಅವ್ರನ್ನೇ ನಿಲ್ಲಿಸ್ತಾರೆ, ಪ್ರಶ್ನೆ ಮಾಡ್ತಿದ್ದಾರೆ, ಗೊತ್ತಿದ್ಯಾ ನಿಮಗೆ ಇವರು ಅಂತ. ಅವ್ರಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಮಾಸ್ಕ್ ತೆಗಿರಿ, ಹೆಲ್ಮೆಟ್ ತೆಗಿರಿ ಅಂತಿದ್ದಾರೆ. ಈ ಕಡೆ ವಿಜಯಾಂಬಿಕಾ ಇನ್ಯಾರಿಗೂ ತೋರಿಸಿದಾಗ ಅವ್ರು ನಮ್ಗೆ ಗೊತ್ತಿದೆ ಬನ್ನಿ ತೋರಿಸ್ತೀವಿ ಅಂದಾಗ, ಏ ಇಲ್ಲಿ ಗೊತ್ತಿದ್ಯಂತೆ, ಅವ್ರು ಯಾರೋ ಗೊತ್ತಿಲ್ಲ, ಬಿಟ್ಬಿಟ್ಟು ಇಲ್ಲಿಗೆ ಬಂದರು ಅಂತ ಹೇಳಿ ವಿಜಯಾಂಬಿಕಾ ತನ್ನ ರೌಡಿಗಳನ್ನ ಕರ್ಕೊಂಡು ನಂದಿನಿ ಅಮ್ಮ ಮತ್ತು ಪೃಥ್ವಿ ಅವ್ರನ್ನ ಹುಡ್ಕೊಂಡು ಹೊರಡ್ತಿದ್ದಾರೆ. ಇತ್ತ ಕಡೆ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ನಂದಿನಿ ಅಮ್ಮಂದು, ಇನ್ನೇನು ಸ್ಟಾರ್ಟ್ ಆಗಬೇಕು ಅಷ್ಟರಲ್ಲಿ ಅವರ ಪೃಥ್ವಿ ಅವರ ಹೆಲ್ಮೆಟ್ ಬಿದ್ದೋಗುತ್ತೆ. ತಕ್ಷಣ ಈ ಕಡೆ ವಿಜಯಾಂಬಿಕಾ ತನ್ನ ಮಿರರಲ್ಲಿ ಪೃಥ್ವಿ ಅವ್ರನ್ನ ನೋಡಿದ್ದೆ ಇಲ್ಲೇ ಇದ್ದಾನೆ ಅಂತ ಹೇಳಿ ಇಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ನಂದಿನಿ ಅಮ್ಮನ ಗಾಡಿ ಸ್ಟಾರ್ಟ್ ಆಗತ್ತೆ. ತಕ್ಷಣ ಅವರು ಕೂಡ ಹೊರಡ್ತಾರೆ. ಈ ಕಡೆ ವಿಜಯಾಂಬಿಕಾ ಕಾರ್ನ ಚೂಸ್ ಮಾಡಿಕೊಂಡು ನಂದಿನಿ ಅಮ್ಮನ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಂದಿನಿ ಅಮ್ಮನ ಕಾಪಾಡೋದು ಯಾರು? ಗಂಡ ವೀರು ಎಂಟ್ರಿ ಕೊಟ್ಟು ವಿಜಯಾಂಬಿಕಾ ಮುಂದೆ ಅಬ್ಬರಿಸಿ ಕೊನೆಗೂ ಕೂಡ ತನ್ನ ಪ್ರೀತಿಯ ಪತ್ನಿಯನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ವಿಜಯಾಂಬಿಕಾ ನಿಜ ಮುಖ ಏನು ಅನ್ನೋದು ಅವ್ರಿಗೆ ಗೊತ್ತಾಗೇ ಬಿಡುತ್ತೆ. ಏನಾಯಿತು, ಏನು ಕತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದೆ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.